Hello friends, Guthuchannelಗೆ ಸ್ವಾಗತ. ನಾನು ಇವತ್ತು ಸ್ನ್ಯಾಕ್ಸ್ ರೆಸಿಪಿ ಚಿಕನ್ ನಗೆಟ್ಸ್ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಸುಲಭವಾಗಿ ಮನೇಲಿ ಇರುವಂಥ ವಸ್ತುವಲ್ಲೇ ಮಾಡುವಂಥ ಚಿಕನ್ ನಗೆಟ್ಸ್ ಇದು. ಎಲ್ಲರ ಫೇವ್ರೆಟ್, ಮಕ್ಕಳದಂತೂ ತುಂಬ ಫೇವ್ರೆಟ್. ಈ ಫ್ರೋಝನಿಂದ ತರುವ ಬದಲು ಮನೆಯಲ್ಲೇ ಈಸಿಯಾಗಿ ಫಟಾಫಟ್ಟಾಗಿ ಮಾಡಿ ಇಟ್ಕೊಳ್ಬೋದು. ಎರಡು ತಿಂಗಳವರೆಗೂ ಸ್ಟೋರ್ ಮಾಡ್ಕೊಂಡು ಇಟ್ಕೊಳ್ಬೋದು ಫ್ರೀಝರಲ್ಲಿ. ಈಸಿಯಾಗಿ ಮಾಡುವಂಥ ಚಿಕನ್ ನಗೆಟ್ಸ್ ಇದು. ಆಲ್ ಟೈಮ್ ಫೇವ್ರೆಟ್. ಪಕ್ಕಾ ನಿಮಗೆ ರೆಸ್ಟೋರೆಂಟ್ ಸ್ಟೈಲ್ ಅಥವಾ K F C McDonald style ಅಂತ ಹೇಳ್ಬೋದು. ಬನ್ನಿ, ಏನೇನು ಸಾಮಾನು ತೊಗೊಂಡಿದ್ದೇನೆ ಅಂತ ತೋರಿಸ್ತೇನೆ. ಇದಕ್ಕೆ ಬೇಕಾದ ಸಾಮಗ್ರಿ ಅರ್ಧ ಅರ್ಧ K G boneless chicken or chicken breast, bread crumbs ಮತ್ತು ಒಂದು ಸ್ಪೂನ್ ಪೆಪ್ಪರ್ ಪೌಡರ್, ಅರ್ಧ ಸ್ಪೂನ್ ಪಾಪ್ ಪಾಪ್ರಿಕಾ ಪೌಡರ್ ಅಥವಾ ರೆಡ್ ಚಿಲ್ಲಿ ಪೌಡರ್ ಸಹ ಯೂಸ್ ಮಾಡ್ಕೊಳ್ಬೋದು. ಒಂದು ಮೊಟ್ಟೆ, ಒಂದು ಸ್ವಲ್ಪ ಹಾಲು, ನಾಲ್ಕು ಪೀಸ್ ಬ್ರೆಡ್ ಪೀಸ್, ಅದರ ಸೈಡೆಲ್ಲ ಬ್ರೌನ್ ಏನಿದೆ ಅದೆಲ್ಲ ಕಟ್ ಮಾಡಿ ಮಿಡಲ್ ಪಾರ್ಟನ್ನು ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ದೇನೆ. Ginger garlic paste, salt, soya sauce, ಎಣ್ಣೆ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಫಸ್ಟಿಗೆ ಈ ಪೀಸಸ್, ಬ್ರೆಡ್ ಪೀಸಸ್ನ ಹಾಕ್ಕೊಂಡು ಚೆನ್ನಾಗಿ ಪೌಡ್ರು ಮಾಡ್ಕೊಳ್ತೇನೆ. ಈ ಥರ ಪೌಡ್ರು ಮಾಡ್ಕೊಳ್ಬೇಕು ನೈಸಾಗಿ. ಈ ಥರ ಪೌಡ್ರ್ ಆದಮೇಲೆ ಚೆನ್ನಾಗಿ ತೊಳೆದು ಡ್ರೈ ಮಾಡ್ಕೊಂಡು ಇಟ್ಕೊಳ್ಳಿ. ಚಿಕನ್ ಪೀಸಸ್ನ ಹಾಕ್ಕೊಳ್ತೇನೆ. ಚಿಕ್ಕ ಚಿಕ್ಕ ಕಟ್ ಮಾಡಿದ ಚಿಕನ್ ಪೀಸಸ್ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಥವಾ ಜಜ್ಜಿದ ಶುಂಠಿ ಬೆಳ್ಳುಳ್ಳಿ ಸಹ ಹಾಕ್ಕೊಳ್ಬೋದು ಇಲ್ಲಿ. ಮತ್ತು ಇದರಲ್ಲಿ ಒಂದು ಸ್ಪೂನ್ ಪೆಪ್ಪರ್ ಇದೆ, ಅರ್ಧ ಸ್ಪೂನ್ ಇಲ್ಲಿ ಹಾಕ್ಕೊಳ್ತೇನೆ, ಇನ್ನೊಂದು ಸ್ವಲ್ಪ ಎಲ್ಲಿ ಅಂತ ತೋರಿಸ್ತೇನೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಪಾಪ್ ಪ್ಯಾಪ್ರಿಕಾ ಪೌಡರ್ ಅಥವಾ ರೆಡ್ ಚಿಲ್ಲಿ ಪೌಡರ್ ಮತ್ತು ಅರ್ಧ ಸ್ಪೂನಷ್ಟು ಸೋಯಾ. ಇದನ್ನು ಹಾಕಿ ಚೆನ್ನಾಗಿ ಫೈನ್ ಪೇಸ್ಟ್ ಮಾಡಿ. ನೀರೆಲ್ಲ ಏನು ಹಾಕಲಿಕ್ಕಿಲ್ಲ, ಇಷ್ಟನ್ನೇ ಫೈನ್ ಪೇಸ್ಟ್ ಮಾಡ್ಕೊಂಡು ಬನ್ನಿ. ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ಈಗ ಇದನ್ನು ನೆಕ್ಸ್ಟ್ ಸ್ಟೆಪ್ ಹೇಗೆ ಮಾಡೋದನ್ನು ತೋರಿಸ್ತೇನೆ. ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ತೇನೆ. ಫಸ್ಟಿಗೆ ಎಣ್ಣೆನ ಕೈಗೆ ಹಚ್ಕೊಂಡು ಈ ಥರ ಚೆನ್ನಾಗಿ, ಆದರೆ ಕೈಗೆ ಹತ್ತಲ್ಲ. ಈ ಥರ ಕೈಗೆ ಒಂದು ಸ್ವಲ್ಪ ಎಣ್ಣೆ ತಗೊಂಡು ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅವಾಗ ಹತ್ತಲ್ಲ, ಕೈಗೂ ಅಂಟಲ್ಲ, ಡಬ್ಬಕ್ಕೂ ಅಂಟಲ್ಲ. ಚೆನ್ನಾಗಿ ಮಿಕ್ಸ್ ಆದರೆ ಎಲ್ಲ ಒಂಥರ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಅವಾಗ ಈವನಾಗಿ ಸೆಟ್ ಮಾಡ್ಕೊಳ್ಳಿ.
ಇದಕ್ಕೆ ಸ್ವಲ್ಪ ಪೆಪ್ಪರ್, ಸ್ವಲ್ಪ ಸಾಲ್ಟ್ ನೋಡ್ಕೊಳ್ಳಿ ಸಾಲ್ಟ್ ಹಾಕುವಾಗ, ಯಾಕಂದರೆ ಅಲ್ಲಿ ಸಹ ಹಾಕಿರ್ತೀರಿ ಆಲ್ರೆಡಿ. ಮತ್ತು ಸ್ವಲ್ಪ ಹಾಲು. ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳಿ, ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸ್. ಆವಾಗ ಚೆನ್ನಾಗೆ ಮಿಕ್ಸ್ ಆಗುತ್ತೆ ಒಂದೇ ಥರ ಈಕ್ವಲ್ ಆಗಿ. ಇಲ್ಲಾಂದರೆ ಅರ್ಧ ಮಿಕ್ಸ್ ಆಗಿ ಅರ್ಧ ಕಡೆ ಉಪ್ಪು ಇರ್ತದೆ, ಅರ್ಧ ಕಡೆ ಖಾರ ಇರ್ತದೆ. ಈಗ ಈ ಥರ ಕಟ್ ಮಾಡ್ಕೊಳ್ಳಿ ಸ್ಕ್ವೇರ್ ಶೇಪಿಗೆ. ಇದಕ್ಕೊಮ್ಮೆ ಡಿಪ್ ಮಾಡಿ, ಬ್ರೆಡ್ ಕ್ರಮ್ಸಿಗೊಮ್ಮೆ ಡಿಪ್ ಮಾಡಿ. ಈ ಥರ ಸೈಡಿಗೆ ಇಟ್ಕೊಳ್ಳಿ. ಎಲ್ಲ ಆದಮೇಲೆ ಸಿಗ್ತೇನೆ ನಿಮ್ಮನ್ನು. ಇಲ್ಲಿ ನೈತಿಗೆ ಹೇಳಿದ, ಅಮ್ಮ ನಾನು ಸಹ ಬರ್ತೇನೆ ಹೆಲ್ಪಿಗೆ, ನಾನು ಸಹ ಮಾಡ್ತೇನೆ ಅಂತ. ಹಾಗಾಗಿ ನಾನು ಅವನಿಗೆ ಅವನನ್ನು ಸಹ ಕರೆದೆ. ಮತ್ತು ಮಕ್ಕಳಿಗೆ ಸಹ ಬೋರಲ್ಲ ಪಾಪ, ಎಂತ ಮಾಡೋದು, ಸಮ್ಮರ್ ವೆಕೇಷನ್ ಬೇರೆ ಇಲ್ಲಿ. ಸೊ ಹೀಗಾಗಿ ಚೆಲ್ತಾರೆ, ಅದು ಮಾಡ್ತಾರೆ ಇದು ಮಾಡ್ತಾರೆ ಅಂತ ಕೊಡ್ದಲೇ ಕೂರಬಾರ್ದು. ಮತ್ತು ಅವರು ಸಹ ಯಾವಾಗ ಕಲಿಯೋದು, ನೀನು ಮಾಡಬೇಡ ಚೆಲ್ತೀಯ ಹಾಗೆ ಹೀಗೆ ಹೇಳಿದರೆ, ನಾವು ಸಹ ಕೊಟ್ಟರೆ ಅವ್ರಿಗೆ ಸಹ ಖುಷಿ, ಇಂಟ್ರೆಸ್ಟ್ ಬರ್ತದೆ ಮಾಡಲಿಕ್ಕೆ. ಅದು ಹಾಗೆ ಮಾಡೋಣ ಹೀಗೆ ಮಾಡೋಣ ಅಂತೆಲ್ಲ ಅವರಿಗೆ ಸಹ ಟೈಮ್ ಪಾಸ್ ಸಹ ಆಗ್ತದೆ ಸಮ್ಮರ್ ವೆಕೇಷನಲ್ಲಿ. ಡಬ್ಬದಲ್ಲಿ ಸಹ ಹಾಕಿ ಇಡ್ಬೋದು. ಟೂ ಮಂತ್ಸ್ ಕಾಲ ನಿಮಗೆ ಡೀಪ್ ಫ್ರೀಝರಲ್ಲಿ ಹಾಕಿ ಇಡ್ಬೋದು. ನಿಮಗೆ ಯಾವಾಗ ಬೇಕೋ ಆವಾಗ ತೆಕ್ಕೊಂಡು ಮಕ್ಕಳಿಗೆ ಡೀಪ್ ಫ್ರೈ ಸಹ ಮಾಡ್ಬೋದು, ಆದರೆ ಶಾಲೋ ಫ್ರೈ ಸಹ ಮಾಡಿ ಟಿಫಿನ್ ಬಾಕ್ಸಿಗೆ ಕೊಡ್ಬೋದು. ಬನ್ನಿ ನೆಕ್ಸ್ಟ್ ಸ್ಟೆಪ್ ನೋಡೋಣ ಮೂರು ಗಂಟೆ ನಂತರ. ತವ ತಗೊಂಡಿದ್ದೇನೆ. ಇದಕ್ಕೊಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕೊಳ್ತೇನೆ. ನಾನಿಲ್ಲಿ ಶಾಲೋ ಫ್ರೈ ಮಾಡ್ತಾ ಇದ್ದೇನೆ, ಡೀಪ್ ಫ್ರೈ ಮಾಡ್ತಾ ಇಲ್ಲ. ಡೀಪ್ ಫ್ರೈ ಬೇಕಿದ್ರೆ ಡೀಪ್ ಫ್ರೈ ಸಹ ಮಾಡ್ಕೊಳ್ಬೋದು. ಈಗ ಎಣ್ಣೆ ಕಾಯ್ತಾ ಬಂತು, ಒಂದು ಸೆಕೆಂಡ್ ಇದೆ. ಒಂದೊಂದೇ ಹಾಕಿ ಸ್ಲೋ ಸಿಮ್ನಲ್ಲಿ ಫ್ರೈ ಮಾಡ್ಕೊಳ್ತೇನೆ.
ಎರಡು ಸೈಡ್ ಸಹ ಒಂದು ಐದೈದು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಇನ್ನೊಂದು ಸೈಡ್ ಮಗ್ಚಿ ಬೇಯಿಸ್ಕೊಳ್ತಾ ಇದ್ದೇನೆ. ಆಗಿದೆ, ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತೇನೆ. ನೋಡಿ ಫ್ರೆಂಡ್ಸ್, ಸರ್ವ್ ಮಾಡಿದ್ದೇನೆ ನಗೆಟ್ಸ್. ಬಿಸಿ ಬಿಸಿಯಾದ, ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಜ್ಯೂಸಿ ಆದ, ರೇ ಫಟಾಫಟ್ ಅಂತ ಮಾಡುವಂಥ ನಗೆಟ್ಸ್ ರೆಡಿ ಇದೆ. ಮಕ್ಕಳಿಂದ ಏಜ್ ಆದವರೆಗೂ ಇಷ್ಟಪಟ್ಟು ತಿನ್ನುವಂಥ ಸ್ನ್ಯಾಕ್ಸ್, ಮಕ್ಕಳ ಆಲ್ ಟೈಮ್ ಫೇವ್ರೆಟ್ ಅಂತ ಸಹ ಹೇಳ್ಬೋದು. ಪರ್ಫೆಕ್ಟ್ ಆದ ಸ್ನ್ಯಾಕ್ ರೆಸಿಪಿ ಸಹ. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರ್ತದೆ ಅಂತ ನೆನೆಸ್ತೇನೆ ಫ್ರೆಂಡ್ಸ್. ಇದನ್ನು ಟೂ ಮಂತ್ಸ್ವರೆಗೂ ಜಿಪ್ ಬ್ಯಾಗ್ ಜಿಪ್ ಬ್ಯಾಗಲ್ಲಿ ಅಥವಾ ನಿಮಗೆ ಏರ್ ಟೈಟ್ ಕಂಟೈನರಲ್ಲಿ ಟೂ ಮಂತ್ಸ್ವರೆಗೂ ಡೀಪ್ ಫ್ರೀಝರಲ್ಲಿ ಸ್ಟೋರ್ ಮಾಡ್ಕೊಂಡಿಡ್ಬೋದು. ಯಾವಾಗ ಬೇಕು ಅವಾಗ ತೆಗ್ದು ತೆಗೆದು ನೀವು ಬಿ ಮಕ್ಕಳಿಗೆ ಕಾಯಿಸಿ ಕೊಡ್ಬೋದು. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರ್ತೇನೆ ಅಂತ ನೆನೆಸ್ತೇನೆ ಫ್ರೆಂಡ್ಸ್. ಪ್ಲೀಸ್ ಹಾಗೆ ವಿಡಿಯೋ ನೋಡಬೇಡಿ, ಸಬ್ಸ್ಕ್ರೈಬ್ ಬಟನ್ ಒತ್ತಲಿಕ್ಕೆ ಸಹ ಮರೆತು ಬಿಡಬೇಡಿ. ನಿಮ್ಮ ನಿಮ್ಮದು ಒಂದೊಂದು ಸಬ್ಸ್ಕ್ರೈಬಿಂದ ಸಹ ನನಗೆ ಇನ್ನೂ ವೀಡಿಯೋಸ್ ಮಾಡಲಿಕ್ಕೆ ಪ್ರೋತ್ಸಾಹ ಬರ್ತದೆ. ನಿಮ್ಮ ಪ್ರೀತಿ ಸದಾ ನನ್ನ ಮೇಲಿರಲಿ. Thanks for watching Guthuchannel. Bye, take care. Next ವಿಡಿಯೋದಲ್ಲಿ ಸಿಗೋಣ. ನೋಡಿ, ಇಲ್ಲಿ ಜಿಯಾ ಟ್ರೈ ಮಾಡ್ತಿದ್ದಾಳೆ. ಬಿಸಿ ಇದೆಯಾ?
ಹ್ಮ್
ಹೇಗಿದೆ?
ಹಾಗೆ.
ಹಾಂ,
ಚೆನ್ನಾಗಿದೆ.
ನೋಡಿ, ನೀವು ನೋಡ್ತಿರ್ಬೋದು, ಹೊರಗಡೆಯಿಂದ ಕ್ರಿಸ್ಪಿ, ಒಳಗಿಂದ ಫುಲ್ ಜ್ಯೂಸಿ ಜ್ಯೂಸಿ ಇದೆ. ಏನು ಮಾಡಬೇಕು?
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Enjoy and bye.